Ekka teaser release ಆಯ್ತು. ಅಂದು ಜಾಕಿಯಲ್ಲಿ ಅಪ್ಪು, ಇಂದು ಎಕ್ಕದಲ್ಲಿ ಯುವ. ಪಹಲ್ಗಾಮ್ ದಾಳಿಗೆ ಸಂತಾಪ ಸೂಚಕವಾಗಿ ಟೀಸರ್ ಮುಂದೂಡಿದ್ದ ಚಿತ್ರತಂಡ. ಹುಟ್ಟುಹಬ್ಬದಂದೇ ಯುವ ಆಕ್ರೋಶ, ನಮ್ಮೆಲ್ಲರ ಮನಸ್ಸು ಭಾರವಾಗಿದೆ ಎಂದ ನಿರ್ಮಾಣ ಸಂಸ್ಥೆ. ಎಕ್ಕ ಯುವ ನಟನೆಯ ಎರಡನೇ ಸಿನಿಮಾ. ಶೀರ್ಷಿಕೆಯಿಂದಲೇ ಸ್ಯಾಂಡಲ್ವುಡ್ನಲ್ಲಿ ಸಖತ್ ಸೌಂಡ್ ಮಾಡ್ತಿರೋ ಈ ಸಿನಿಮಾ ಮುಹೂರ್ತ ಕೂಡ ಅದ್ಧೂರಿಯಾಗಿ ನೆರವೇರಿತ್ತು. ಮಾರ್ಚ್ ಹದಿನೇಳು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬಕ್ಕೆ ಆನಂದ್ ಆಡಿಯೋ ಯೂಟ್ಯೂಬ್ನಲ್ಲಿ ಎಕ್ಕ ಟೈಟಲ್ ಸಾಂಗ್ ಕೂಡ ರಿಲೀಸ್ ಮಾಡಲಾಗಿತ್ತು. ಈಗ ಎಕ್ಕ ಸಿನಿಮಾ ಟೀಸರ್ ರಿಲೀಸ್ ಆಗಿದ್ದು, ಅಪ್ಪು ಚಿಕ್ಕಪ್ಪನ ಅವತಾರದಲ್ಲೇ ಎಂಟ್ರಿ ಕೊಟ್ಟಿರೋ ಯುವ ರಾಜ್ಕುಮಾರ್ನ ನೋಡಿ ಫ್ಯಾನ್ಸ್ ಖುಷ್ ಆಗಿದ್ದಾರೆ. ಎಸ್, ಸ್ಯಾಂಡಲ್ವುಡ್ ನಟ ಯುವರಾಜ್ ಕುಮಾರ್ ನಿನ್ನೆ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ರು. ನಿನ್ನೆಯೇ ಎಕ್ಕ ಸಿನಿಮಾದ ಟೀಸರ್ ಕೂಡ ಬಿಡುಗಡೆಯಾಗಬೇಕಿತ್ತು. ಆದ್ರೆ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ಅಟ್ಟಹಾಸದ ದಾಳಿಯ ಹಿನ್ನೆಲೆಯಲ್ಲಿ ಟೀಸರ್ ಬಿಡುಗಡೆಯನ್ನ ಚಿತ್ರತಂಡ ಮುಂದೂಡಿತ್ತು. ಹಾಗೆ ಇದೇ ಸಂದರ್ಭದಲ್ಲಿ ಕೇಕ್ ಕೂಡ ಕಟ್ ಮಾಡದೆ ಕಾಶ್ಮೀರದಲ್ಲಾದ ನೋವಿಗೆ ಚಿತ್ರತಂಡ ಸಂತಾಪ ಸೂಚಿಸಿತ್ತು. ಈ ಬಗ್ಗೆ ಮಾತನಾಡಿದ ಯುವ, ಉಗ್ರರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರೋ ದಾಳಿ ಖಂಡನೀಯ. ಈ ರೀತಿ ಮುಗ್ಧ ಜನರನ್ನ ಕೊಲ್ಲೋದು ಸರಿಯಲ್ಲ. ದಾಳಿ ನಡೆಸಿದ ಉಗ್ರರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಮತ್ತೆ ಮತ್ತೆ ಈ ರೀತಿಯ ದಾಳಿ ಆಗ್ತಿದ್ದು ಸರ್ಕಾರ ಸರಿಯಾದ ಕ್ರಮ ಕೈಗೊಳ್ಳಬೇಕು. ಕಾಶ್ಮೀರದಲ್ಲಿ ಯುವ ಸಾಂಗ್ ಶೂಟ್ ಆಗಿತ್ತು. ಯುವ ಸಿನಿಮಾದ ಒಂದು ಹಾಡನ್ನು ನಾವು ಲಡಾಖ್ನಲ್ಲಿ ಚಿತ್ರೀಕರಣ ನಡೆಸಿದ್ವಿ. ಅಲ್ಲಿ ದಾಳಿಯ ಯಾವುದೇ ಅನುಭವ ಆಗಿರಲಿಲ್ಲ. ಅಲ್ಲಿ ಸೇನೆಯ ರಕ್ಷಣೆ ಇತ್ತು. ಯಾವುದೇ ಅಹಿತಕರ ಘಟನೆಗಳು ಆಗಿರಲಿಲ್ಲ ಅಂತ ಆಕ್ರೋಶ ಹೊರ ಹಾಕಿದ್ದಾರೆ. ಇನ್ನು ನಿರ್ಮಾಪಕ ಕಾರ್ತಿಕ್ ಗೌಡ ಟ್ವೀಟ್ ಮಾಡಿ ಚಿತ್ರ ನಿರ್ಮಾಣ ಸಂಸ್ಥೆ ಒಂದು ನೋಟ್ ಕೂಡ ಬರೆದಿದೆ. ಈ ಮೂಲಕ ತಮಗೆ ನೋವಾಗಿರುವುದನ್ನ ಹೇಳಿಕೊಂಡಿರುವುದು ಹೀಗೆ: ಆತ್ಮೀಯ ಸ್ನೇಹಿತರೆ, ನಮ್ಮೆಲ್ಲರ ಮನಸ್ಸು ಭಾರವಾಗಿದೆ. ಪಹಲ್ಗಾಮ್ನಲ್ಲಿ ನಿನ್ನೆ ಉಗ್ರಗಾಮಿಗಳು ನಡೆಸಿದ ಹೀನ ಕೃತ್ಯದಿಂದಾಗಿ ಅಮಾಯಕ ಜನರು ಬಲಿಯಾಗಿದ್ದಾರೆ. ಮೃತರೆಲ್ಲರೂ ಭವಿಷ್ಯದ ಕನಸು ಹೊತ್ತು ತಮ್ಮ ಕುಟುಂಬವನ್ನ ಪ್ರೀತಿಸುತ್ತಾ ಸರಳ ಸಾಧಾರಣ ಜೀವನ ನಡೆಸುತ್ತಿದ್ದವರು. ಯಾವುದೇ ಘರ್ಷಣೆಗಳಲ್ಲಿ ಅವರ ಪಾತ್ರವಿಲ್ಲದಿದ್ರೂ ಬಲಿಯಾಗಿದ್ದಾರೆ. ಶಾಂತಿರಹಿತ ಬದುಕು ಎಷ್ಟು ದುರ್ಭರ ಅನ್ನಿಸುವ ಕಟು ನೋವಿನ ಸಂಗತಿ ಇದು. ಇಂತಹ ನೋವಿನ ಸಂದರ್ಭದಲ್ಲಿ ಮಿಕ್ಕ ಎಲ್ಲಾ ವಿಷಯಗಳು ನಗಾಣ್ಯವಾಗುತ್ತೆ. ನಮ್ಮೆಲ್ಲ ಸಂಭ್ರಮಾಚರಣೆಗೆ ಬಿಡುವು ನೀಡಿ ದೇಶದ ಶೋಕಾಚರಣೆಯಲ್ಲಿ ಭಾಗಿಯಾಗುವುದು ಈ ದೇಶದ ನಾಗರಿಕರಾಗಿ, ಮನುಷ್ಯರಾಗಿ ನಮ್ಮೆಲ್ಲರ ಕರ್ತವ್ಯ. ಮೃತಪಟ್ಟವರ ಗೌರವ ಸೂಚಕವಾಗಿ ಹಾಗೂ ಅವರ ಕುಟುಂಬದವರ ನೋವಿನಲ್ಲಿ ಸಹಭಾಗಿಗಳಾಗಿ ನಾವು ನಮ್ಮ ಎಕ್ಕ ಸಿನಿಮಾದ ಟೀಸರ್ ಬಿಡುಗಡೆಯನ್ನ ನಾಳೆಗೆ ಮುಂದೂಡುತ್ತಿದ್ದೇವೆ. ಮೃತರ ಆತ್ಮಕ್ಕೆ ಸದ್ಗತಿ ಆಗಲಿ, ಅವರ ಕುಟುಂಬ ಸದಸ್ಯರಿಗೆ ತಮ್ಮ ಪ್ರೀತಿ ಪಾತ್ರರ ಅಗಲಿಕೆಯ ದುಃಖವನ್ನ ಭರಿಸುವ ಶಕ್ತಿ ದೊರಕಲಿ ಎಂದು ಪ್ರಾರ್ಥಿಸುತ್ತೇವೆ. ನಮ್ಮ ಮೌನವು ನಮ್ಮ ಪ್ರತಿಭಟನೆ ಎಂದು ಸಂತಾಪ ಸೂಚಿಸಿದ್ದಾರೆ.
ಒಟ್ನಲ್ಲಿ ದೇಶವೇ ಸೂತಕದ ಸಮಯದಲ್ಲಿರುವಾಗ ಸಂಭ್ರಮ ಯಾಕೆ ಎಂದು ನೋವಲ್ಲಿ ಭಾಗಿಯಾದ ಚಿತ್ರತಂಡದ ನಡೆಗೆ ಪ್ರಶಂಸೆ ವ್ಯಕ್ತವಾದ್ರೆ, ಇಂದು ರಿಲೀಸ್ ಆಗಿರೋ ಟೀಸರ್ ನೋಡಿ ಯುವ ಅಭಿಮಾನಿಗಳು ಅಪ್ಪು ನೋಡ್ದಂಗೆ ಆಯ್ತು ಎನ್ನುತ್ತಿದ್ದಾರೆ. ಟೀಸರ್ನಲ್ಲಿ ಯುವ ಸಖತ್ತಾಗಿ ಎಂಟ್ರಿ ಕೊಟ್ಟಿದ್ದು, ಜಾಕಿ ಸಿನಿಮಾದಲ್ಲಿ ಜೂಲಿ ವಿಲನ್ನ ಹಿಡಿಯಲು ಅಪ್ಪು ಹಾಕಿರೋ ವೇಷದಲ್ಲಿಯೇ ಯುವ ಕೂಡ ಕಾಣಿಸಿಕೊಂಡಿದ್ದು, ಗನ್ ಹಿಡಿದು ಫೈರ್ ಮಾಡಿದ್ದಾರೆ. ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ ಅನ್ನೋ ಡೈಲಾಗ್ ಸಖತ್ ಕಿಕ್ ಕೊಡುವಂತಿದೆ. ರೋಹಿತ್ ಪದಕಿ ಆಕ್ಷನ್ ಕಟ್ ಹೇಳ್ತಿರೋ ಈ ಚಿತ್ರದಲ್ಲಿ ಸಂಪದ, ಸಂಜನಾ ಆನಂದ್, ಅತುಲ್ ಕುಲಕರ್ಣಿ, ಡೆಡ್ಲಿ ಆದಿತ್ಯ, ಶ್ರುತಿ ಕೃಷ್ಣ ಅಭಿನಯಿಸುತ್ತಿದ್ದು, ಚರಣ್ ರಾಜ್ ಸಂಗೀತ ಚಿತ್ರಕ್ಕಿರೋದು ಇನ್ನಷ್ಟು ತೂಕ ಹೆಚ್ಚಿಸಿದೆ.
ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ.
Entertainment bureau, Janashakti news, Bengaluru.